ಕಮ್ಯುನಲ್ ವೈಲೆನ್ಸ್ ಬಿಲ್ ಅಂದ್ರೆ ನಿಮ್ಮ ಊರಾಗ ನಿಮ್ಮ ಓಣ್ಯಾಗ ಗದ್ದಲಾದ್ರ ಅದಕ್ಕೆ ಬೇರೆ ಯಾರು ಹೊಣೆಗಲ್ಲ, ಕೇವಲ ಹಿಂದೂಗಳು ಮಾತ್ರ ಹೊಣೆ ಅನ್ನುವಂತಹ ಒಂದು ಕಾನೂನು ಮಾಡ್ಲಿಕ್ಕೆ ಹೊಂಟಂತ ನಿರ್ಲಜ್ಜ ಕಾಂಗ್ರೆಸ್ ಸರ್ಕಾರ ಅವತ್ತು. ನಾಲ್ಕು ಜನ ಈ ಕಾನೂನು ಜಾರಿಗೆ, ಏಳು ಜನ ಸಮಿತಿ, ಅದರೊಳಗೆ ನಾಲ್ಕು ಜನ ಅಲ್ಪಸಂಖ್ಯಾತರು ಇರ್ಬೇಕಂತ ಕಾನೂನು ಮಾಡ್ಲಿಕ್ಕೆ ಕೊಟ್ಟಿದ್ರು. ಆ ಕಾಲದಲ್ಲಿ ಪ್ರಣವ್ ಮುಖರ್ಜಿ ಅವರು ಬಹಳ ಇದ್ರ ಗಲಾಟೆ ಆಗತ್ತಾ, ಇದರ ವಿರುದ್ಧವಾಗಿ ಜನ ಹೇಳ್ತಾರೆ ಅಂತ ಹೇಳಿದಾಗ ಹದಿನಾಲ್ಕರ ನಂತರ ನಾವು ಅಧಿಕಾರಕ್ಕೆ ಬಂದ ಮೇಲೆ ಈ ಕಾನೂನು ಮಾಡ್ತೀವಿ ಅಂತ ಹೇಳಿದ್ರು. ಹದಿನಾಲ್ಕರ ನಂತರ ಅಡ್ರೆಸ್ಸೇ ಸಿಗ್ತಾ ಇಲ್ಲ, ಹದಿನಾಲ್ಕರ ನಂತರ ಅಲ್ಲ ನೀವು ಅಧಿಕಾರಕ್ಕೆ ಬರೋದಿಲ್ಲ ಅನ್ನುವಂಥ ಸಂಗತಿಯನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಹಾಗಾಗಿ ಜಾಗೃತಿ ಒಂದೇ ಇದಕ್ಕೆ ಪರಿಹಾರ. ಜಾತಿ, ಮತ, ಪಂಥ, ಭೇದ ಎಲ್ಲವನ್ನು ಬಿಟ್ಟು, ಭಾಷೆ ಎಲ್ಲವನ್ನು ಬಿಟ್ಟು ನಾವು ಒಂದಾಗಿ ಈ ದೇಶದ ಹಿತಕ್ಕಾಗಿ, ದೇಶದಿಂದ ಹೊರಗಡೆ ಆಕ್ರಮಣವಾದಾಗ ಅದಕ್ಕೂ ಎದುರಿಸಲಿಕ್ಕೆ ನಮ್ಮ ಸೈನಿಕರಿಗೆ ನೈತಿಕ ಬೆಂಬಲವನ್ನು ಕೊಡ್ತಾ, ದೇಶದೊಳಗೆ ಒಳಗಿದ್ದಂಥವ್ರಿಂಥ ಕುತ್ಸಿತ ಬುದ್ಧಿಯವರು ನಮ್ಮ ಸಮಾಜದ ವಿರುದ್ಧ ಷಡ್ಯಂತ್ರ ಮಾಡಬೇಕಾದ್ರೆ ಅದರ ವಿರುದ್ಧವಾಗಿ ಧ್ವನಿ ಎತ್ತಲಿಕ್ಕೆ ಸಮಾಜ ಒಂದಾಗಬೇಕು. ಅಣ್ಣಪ್ಪನ ಆಶೀರ್ವಾದ ಎಲ್ಲರಿಗೂ ಇದೆ, ಅಣ್ಣಪ್ಪನ ಆಶೀರ್ವಾದ, ಮಂಜುನಾಥನ ಅನುಗ್ರಹ ಎಲ್ಲರಿಗೂ ಇದೆ. ಆದರೆ ನಾವೆಲ್ಲರೂ ಸದಾಕಾಲವಾಗಿ ಜಾಗೃತವಾಗಿದ್ದು ಈ ರೀತಿಯ ಷಡ್ಯಂತ್ರಗಳನ್ನು ವಿಫಲಗೊಳಿಸುವುದೇ ನಮ್ಮೆಲ್ಲರ ಇವತ್ತು ಆದ್ಯ ಕರ್ತವ್ಯ ಆಗ್ಬೇಕನ್ನುವಂಥ ಮಾತನ್ನು ಹೇಳ್ತಾ.